ಸ್ವಾಧ್ಯಾಯ ಅಂದ್ರೇನು? ನಾವು ಸಾಮಾನ್ಯವಾಗಿ ನಮ್ಮ ಕಣ್ಣು ಹೊರಗಡೆ ಇರೋದ್ರಿಂದ, ಕಿವಿ ಹೊರಗಡೆ ಕೇಳೋದ್ರಿಂದ ಬೇರೆಯವರನ್ನ ನೋಡಿ ನಾವು ಅವ್ರ ಮೇಲೆ ಕಾಮೆಂಟ್ಸ್ ಮಾಡ್ತಾ ಇರ್ತೀವಿ ವಿನಃ ನನ್ನ ಬಗ್ಗೆ ನಾನು ನೋಡೋದೇ ಇಲ್ಲ. ಚಿತ್ತವೃತ್ತಿ ನಿರೋಧ yoga ಅಂತ ಹೇಳಿ ಹೇಳ್ತಾರೆ ಪತಂಜಲಿ. ಅಂದ್ರೆ ಮನಸ್ಸನ್ನ ಕಂಟ್ರೋಲ್ ಮಾಡುವಂತಹ ಉಪಾಯ ಏನಿದೆ, ಮೆಥಡ್ ಏನಿದೆ, ವೇಸ್ ಏನಿದೆ, ಅದು yoga ಅಂತ ಹೇಳಿ.
yoga.
ನಾನು ಯೋಗಾಸನ ಮಾಡೋದ್ರಿಂದ, ಪ್ರಾಣಾಯಾಮ ಮಾಡೋದ್ರಿಂದ ಆ ಕುಡ್ದಿರುವ ನೀರು ಎಲ್ಲೆಲ್ಲಿಗೆ ಹೋಗಿ ಏನೇನು ಕ್ಲೀನ್ ಮಾಡ್ಬೇಕು ಅದು ಮಾಡಿಬಿಡುತ್ತೆ. ಈಗ ನಾನು ಯಾವುದೇ ಒಂದು ದೇವರನ್ನ ನಾನು ಒಂದು ಮನಸ್ಸಿಗೆ ತಗೊಂಡು ಅವನ ಬಗ್ಗೆ, ಆ ದೇವ್ರ ಬಗ್ಗೆ ನಾನು ಏನೋ ಕೇಳ್ತಾ ಇದ್ರೆ ನನ್ನನ್ನೇ ನಾನು ಮರಿತೀನಿ ಅನ್ನೋದಾದ್ರೆ I am fit for bhakti yoga. Sir, ಇದು yoga ಅಂದ ತಕ್ಷಣ ಬಹಳಷ್ಟು ಜನಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗು ಯೋಗದ ಜೊತೆ ಜೊತೆನಲ್ಲೇ ಬರ್ತಾ ಇದೆ ನನ್ನ ಪ್ರಕಾರ. ಇದು ಯಾಕೆ ಹೀಗಾಗಿದೆ ಅಂದರೆ, ಯೋಗವನ್ನು ಮೊದಲು ಭಾರತದಲ್ಲಿ ಅಭ್ಯಾಸ ಮಾಡ್ತಾ ಇದ್ದಿದ್ದು ಋಷಿಮುನಿಗಳು, ಹಿಮಾಲಯದಲ್ಲಿದ್ದವರು ಮಾತ್ರ, ಕರೆಕ್ಟ್ ಅದು. ಆದರೆ ಸಾವಿರದ ಒಂಬೈನೂರ ಇಪ್ಪತ್ತು ಒಂದು ಗಮನಾರ್ಹವಾಗಿ ಬದಲಾವಣೆ ಆಗಿರುವಂತಹ ಸಮಯ ಅದು.
ಅದು ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೂ ಕೂಡ ಭಾರತಕ್ಕೆ ಬಂದು ಇಳಿದ ಗಾಂಧಿಯ ಹೊತ್ತು ಅದು.
ಹೌದು, ಹೌದು, ಕರೆಕ್ಟ್.
ಗಾಂಧಿ ಯುಗ ಆರಂಭ ಆದದ್ದು ಆಗಲೇ.
ಅದು ಇಲ್ಲಿ ಏನಾಗಿದೆ ಅಂದರೆ, ಸ್ವಾಮಿ ಕುವಲ್ಯಾನಂದ ಅಂತ ಹೇಳಿ ಕೈವಲ್ಯಧಾಮ ಅಂತ ಹೇಳ್ತೀವಿ, ಅದಕ್ಕೆ ಪೂನಾ ಹತ್ರ ಲೋನಾವಾಲದಲ್ಲಿದೆ. ಅವರು ಪ್ರಪ್ರಥಮವಾಗಿ ಯೋಗದಲ್ಲಿ ರಿಸರ್ಚನ್ನು ಪ್ರಾರಂಭ ಮಾಡಿದರು.
ಒಂದು ಅಧ್ಯಯನಶೀಲತೆ,
ಅಧ್ಯಯನಶೀಲತೆ ಪ್ರಾರಂಭ ಆಯಿತು ಯೋಗದಲ್ಲಿ. ಅದಾದ ಮೇಲೆ ಅಲ್ಲಲ್ಲಲ್ಲೇ ಉಟ್ಕೊಳಕ್ಕೆ ಶುರುವಾಯಿತು. Like Bihar school of yoga ಅಂತ ಆಯಿತು. ಅದಾದಮೇಲೆ ಜಿಗಣಿನಲ್ಲಿ Swami Vivekananda nineteen eighty seventy five ಏಯ್ಟಿನಲ್ಲಿ ಅದು ಶುರುವಾಯಿತು. ನೈಂಟಿ ಅಷ್ಟೊತ್ತಿಗೆ ಅಲ್ಲಿಂದ ಸಾಕಷ್ಟು ರಿಸರ್ಚ್ಗಳು ಶುರುವಾಯಿತು. ಈ ರಿಸರ್ಚ್ಗಳು ಯಾವಾಗ ಶುರುವಾಯಿತು, ನಿಧಾನವಾಗಿ yoga ಅಂದರೆ ಮೊದಲಿದ್ದಿದ್ದು, ಈಗ ಡೆಫಿನಿಷನ್ನೇ ಹೇಳಬೇಕು ಅಂದರೆ ಚಿತ್ತವೃತ್ತಿ ನಿರೋಧ yoga ಅಂತ ಹೇಳಿ ಹೇಳ್ತಾರೆ ಪತಂಜಲಿಯವರು. ಅಂದರೆ ಮನಸ್ಸನ್ನು ಕಂಟ್ರೋಲ್ ಮಾಡುವಂತಹ ಉಪಾಯ ಏನಿದೆ, ಮೆಥಡ್ ಏನಿದೆ, ವೇಸ್ ಏನಿದೆ, ಅದು yoga ಅಂತ ಹೇಳಿ.
yoga
ಆದರೆ ಇಲ್ಲಿ ಏನಾಗ್ತಾ ಇದೆ ನಮ್ಮ ಯೋಗದ ವಿಚಾರಕ್ಕೆ ಬಂದಾಗ ಅಂದರೆ, yoga ಅದು ಯಾರಿಗೆ ಬೇಕು ಅಂದರೆ ಹಿಮಾಲಯದಲ್ಲಿರೋ ಸ್ವಾಮಿಗಳು ಅಂದರೆ ಅವ್ರಿಗೆ ಮೋಕ್ಷಕ್ಕೆ ಬೇಕಾಗತ್ತೆ, ಮುಕ್ತಿಗೆ ಬೇಕು ಅಂತ ಇತ್ತು ಮೊದಲು. ಅದು ನಿಧಾನಕ್ಕೆ ಎಲ್ಲಿಗೆ ಬಂತೀಗ ಥೆರಪಿ ಇದೆಲ್ಲ ಆದಮೇಲೆ ಥೆರಪಿಯಾಗಿ ಯೂಸ್ ಮಾಡಬಹುದು ಅನ್ನೋ ಒಂದು ವಿಚಾರ ಬಂತು.
ಆರೋಗ್ಯಕ್ಕೂ ಬಂತು.
ಆ ಥೆರಪಿ ಅಂದ ತಕ್ಷಣನೇ ಹೆಲ್ತ್, ಆರೋಗ್ಯ. ಜೊತೆಗೆ yoga ಮಾತ್ರ ಮೂರಕ್ಕೂ ಸಾಧ್ಯ. ಮೂರು ಅಂದ್ರೆ ಏನು? ಒಂದು ಡಯಾಗ್ನೋಸಿಸ್, ನೆಕ್ಸ್ಟು ಪ್ರಿವೆಂಟಿವ್, ಇನ್ನೊಂದು ಕ್ಯೂರೇಟಿವ್. ಏನು ಹಾಗಂದರೆ, ಈಗ ನನ್ನ ಆರೋಗ್ಯ ಸರಿ ಇದೆಯಾ ಇಲ್ವಾ ಅನ್ನೋದನ್ನ ನೋಡಬೇಕು ಅಂತಂದರೆ ಬಹಳ ಸಿಂಪಲ್ ಜೊತೆ ನಮ್ಮಲ್ಲಿ.
ಒಂದು ಪರೀಕ್ಷಾತ್ಮಕವಾಗಿ
ಈಗ ನೋಡಿ, ಓ ಇದಾದರೆ ಲಂಗ್ಸ್ ಕೆಪಾಸಿಟಿ ಕಡಿಮೆ. Very simple, lungs is very important. ಅದನ್ನೇ ಅದೇ ಮನುಷ್ಯ ಓಂಕಾರ ಹೇಳಪ್ಪ ಅಂತಂದರೆ ಓ ಈ ಥರ ಎಷ್ಟು ಜಾಸ್ತಿ ಹೇಳ್ತಾರೆ ಅಷ್ಟು ಲಂಗ್ಸ್ ಕೆಪಾಸಿಟಿ ಇದೆ ಅಂತ ಆಗುತ್ತೆ. ಲಂಗ್ಸ್ ಕೆಪಾಸಿಟಿನೇ ಯಾತಕ್ಕೆ ಅಂತ ಹೋದರೆ, ಮತ್ತೆ ಯಾವಾಗ ನಾವು ಶುದ್ಧವಾದಂತಹ ಗಾಳಿಯಲ್ಲಿ ಇರುವಂತಹ ಪ್ರಾಣಶಕ್ತಿಯನ್ನು ಒಳಗೆ ತಗೊಂಡು ಎಲ್ಲ ಅಂಗಾಂಗಗಳಿಗೆ ನಾವು ಅದನ್ನು ಕಳಿಸಿದ್ದೇ ಆದರೆ ಅಲ್ಲಿ ಕ್ಲೀನಿಂಗ್ ಆಗುತ್ತೆ. ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಅದು ಥೆರಪಿ ಥರ ವರ್ಕ್ ಆಗ್ತದೆ. ಇದು ಗಮನಾರ್ಹವಾಗಿ ಬಂದಾಗ ಯೋಗದಲ್ಲಿ ಆಸಕ್ತಿ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಅದು ಡಯಾಗ್ನೋಸ್ಟಿಕ್ ಆಯಿತು. ನೆಕ್ಸ್ಟ್ ಏನು, ಪ್ರಿವೆಂಟಿವ್ ಅಂತ ಹೇಳ್ತೀವಿ, ತಡೆಯುವಿಕೆ.
ತಡೆಯುವಿಕೆ,
ಮೋಸ್ಟ್ ಆಫ್ಕೋರ್ಸ್ ನೀವು ಅನ್ಫಾರ್ಚುನೇಟ್ಲಿ ಅಂತಾನು ಹೇಳ್ಬೋದು, ಏನೋ ಅಲೋಪತಿನಲ್ಲಿ there is nothing like preventive. ಅಲೋಪತಿಗೆ ಹೋಗದೆ it's only for curative.
ಹೌದು. ಮತ್ತು ಅಲೋಪತಿಯಲ್ಲಿ ಸಮಷ್ಟಿ ಪ್ರಜ್ಞೆನೇ ಇಲ್ವಲ್ಲ, ಹೋಲ್ ಬಾಡಿ ಕಾನ್ಸೆಪ್ಟ್ ಕಾನ್ಸೆಪ್ಟೇ ಇಲ್ಲ.
ಅದು ಒಂದು. ಎರಡನೇದು, ನೀವು ಹುಷಾರು ಇಲ್ದಾಗ ಹೋಗ್ಬೇಕೇ ವಿನಃ ಹುಷಾರು ಇರೋಕೆ ಏನು ಮಾಡಬೇಕು ಅಂದರೆ we don't know ಅಂತಾರೆ ಇವತ್ತು ಕೂಡ.
ಹೌದು, ಹಾಂ, ಅವ್ರಿಗೆ ಗೊತ್ತಿಲ್ಲ. ಹೌದು ಹೌದು,
ಆದರೆ ಮೋಸ್ಟ್ ಇಂಪಾರ್ಟೆಂಟ್ ಯೋಗದಲ್ಲಿ ಪ್ರಿವೆಂಟಿವ್ ಇದೆ ಅಂದರೆ ಏನು? ಈಗ ನಾವು ಹೇಳ್ತೀವಿ, ಇವನ್ ಸಾಮಾನ್ಯವಾಗಿ ಕೊಲೋಕ್ವಿಯಲ್ ಲ್ಯಾಂಗ್ವೇಜಲ್ಲಿ ಕನ್ನಡದಲ್ಲಿ ಕೂಡ ನಾವೇನು ಹೇಳ್ತೀವಿ, ಒಪ್ಪತ್ತು ಉಂಡವನು ಯೋಗಿ, ಎರಡೊತ್ತು ಉಂಡವನು ಭೋಗಿ, ಮೂರೊತ್ತು ಉಂಡವನು ರೋಗಿ, ನಾಲ್ಕು ಹೊತ್ತು ಉಂಡವನು ಎತ್ಕೊಂಡು ಹೋಗಿ ಅಂತ. ಅಂದರೆ ಅರ್ಥ ಏನು? ಈಗ ನಾ ಕೊನೆಯಿಂದ ನಾವು ಬಂದರೆ ನಾಲ್ಕು ಸಲ ಊಟ ಮಾಡಿ ಅಷ್ಟು ಬೇಕಾಗಿಲ್ಲ, ಅದು ಯೂಸ್ಲೆಸ್ ಅಂತ. ನಾಲ್ಕು ಸಲ ಊಟ ಮಾಡಬಾರ್ದು ಅನ್ನೋದು ಕ್ಲಿಯರಾಗಿ ಹೇಳಿದ್ದಾರೆ. ಮೂರನೇ ಸಲ ಹೇಳಿದ್ದಾರೆ ರೋಗಿ ಬೇಕಾಗಿಲ್ಲ. ಎರಡೊತ್ತಿಗೆ ಭೋಗಿ ಅಂತ ಹೇಳಿದರು. ಏನು ಹಂಗಂದ್ರೆ ಅದು ಒಂಥರ ಲಕ್ಸುರಿಯಸ್ ಅಂತ. ಒಂದೇ ಹೊತ್ತು ಯೋಗಿ ಅಂತ ಯಾತಕ್ಕೆ ಹೇಳ್ತಾರೆ ಅಂದರೆ, ಒಂದು ಸಲ ಊಟ ಮಾಡಿದ ಮೇಲೆ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸು ಹೊಟ್ಟೆ ಖಾಲಿ ಇದ್ದಾಗ ಒಂದು ಡೈಜೆಷನ್ ಫಸ್ಟ್ ಕ್ಲಾಸಾಗಿ ಆಗುತ್ತೆ, ಎರಡನೇದು ಎಕ್ಸ್ಕ್ರೀಷನ್ ಪರ್ಫೆಕ್ಟಾಗಿ ಆಗುತ್ತೆ.
ಆಗತ್ತೆ.
ಈಗ ನೋಡಿ, ಇವತ್ತು ಬಹಳ ಜನಕ್ಕೆ ಏನು ಪ್ರಾಬ್ಲಮ್ ಇದೆ ಅಂದರೆ ಕಾನ್ಸ್ಟಿಪೇಷನ್ ಬಹಳ ಜನಕ್ಕಿದೆ.
ಹೌದು
ಆ ಕಾನ್ಸ್ಟಿಪೇಷನ್ನಿಂದ ಬೇರೆ ಪ್ರಾಬ್ಲಮ್ಸು ಸಿಕ್ಕಾಪಟ್ಟೆ ಇದೆ.
ಹೌದು,
ಯಾಕೆ? ಕ್ಲೀನಿಂಗ್ ಡ್ರೈನೇಜ್ ಸರಿ ಇಲ್ಲ. ಈ ಡ್ರೈನೇಜ್ ಸಿಸ್ಟಮ್ ಸರಿ ಹೋಗಬೇಕು ಅಂದರೆ ಊಟದ ಕಂಟ್ರೋಲಿಂದಾನೇ.
ಕರೆಕ್ಟ್.
ಸೊ ಒಂದೇ ಸಲ ಊಟ ಮಾಡಿದೆ ಅಂತ ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದಿದ ತಕ್ಷಣ ಕರೀತಾ ಇರ್ತದೆ ಅದೇ ಪುಲಾವ್ ಹೊಟ್ಟೋಗುತ್ತೆ, ಕ್ಲೋಸ್, ಆರಾಮಾಗಿ. ಇದನ್ನ ನಮ್ಮ ಋಷಿಗಳು ಮಾಡ್ತಾ ಇದ್ದಾರೆ. ಅದಕ್ಕೇನೆ ಒಪ್ಪತ್ತುಂಡವನು ಯೋಗಿ ಅಂತ ಹೇಳ್ತಿದ್ದು ಇದಕ್ಕೋಸ್ಕರ, ಅನುಭವದ ಮಾತು.
ಅವರ ಅನುಭವದ ಮಾತದು.
ಸೊ ಅದಕ್ಕೇನೆ ಯೋಗ, ಯೋಗಿ, ಊಟ ಇದೆಲ್ಲ ಒಟ್ಟಿಗೆ ಹೋಗ್ತದೆ. ಇದನ್ನ ಫಸ್ಟ್ ಹೇಳ್ಬಿಟ್ರು. ನೆಕ್ಸ್ಟ್ ಈ ಒಂದು ಯೋಗಕ್ಕೆ ಬಂದ ಮೇಲೆ ಬೆಳಗ್ಗೆನೇ ಮಾಡಬೇಕು ಪ್ರಿನ್ಸಿಪಲ್ ಇದೆ. ಬೆಳಗ್ಗೆ ಮಾಡಬೇಕು ಅಂದರೆ ಫಸ್ಟ್ ಎದ್ದೇಳಬೇಕಲ್ಲ.
<laughs>
ಸೊ ಎದ್ದಾಳುವಂತಹ ಅಭ್ಯಾಸವನ್ನು ನಾವು ಸಪ್ರೇಟಾಗಿ ಹೇಳ್ಬೇಕಾಗಿಲ್ಲ. ಬೆಳಗ್ಗೆ ಆರರಿಂದ ಏಳು yoga ಮಾಡಿದ್ರೆ ಒಳ್ಳೇದು ಅಂತ ನಾನು ಅಭ್ಯಾಸ ಶುರು ಮಾಡಿದರೆ I have to get up at five thirty. ಎಷ್ಟು ಸಿಂಪಲ್ಲಾಗಿ ಜೋಡಿಸಿದ್ದಾರೆ ಅಂದರೆ, ಒಂದನೇದಾಯಿತು ಏಳೋದು ಅಭ್ಯಾಸ ಆಯಿತಾ.
ಹೌದು ಹೌದು,
ಎರಡನೇದು, ಏಳೋದು ನಾನು ಅಭ್ಯಾಸ ಮಾಡ್ಕೊಂಡಿದ್ರೆ ಪ್ರಿವೆಂಟಿವ್ ಆಗಿ ಅಂದರೆ ನಾನು ನೀರು ಕುಡಿದು ನಾನು ಹೋಗ್ತೀನಿ ಅಂದರೆ ಉಷಾಪಾನ ಬಂದ್ಬಿಡ್ತು. ಅದರಲ್ಲೇ ನೀರು ಕುಡಿದ ಮೇಲೆ ನಾನು ಆರೋ ನಾನು ಯೋಗಾಸನ ಮಾಡೋದ್ರಿಂದ, ಪ್ರಾಣಾಯಾಮ ಮಾಡೋದ್ರಿಂದ ಆ ಕುಡಿದಿರುವ ನೀರು ಎಲ್ಲೆಲ್ಲಿಗೆ ಹೋಗಿ ಏನೇನು ಕ್ಲೀನ್ ಮಾಡಬೇಕು ಅದು ಮಾಡಿಬಿಡುತ್ತೆ. ನೋಡಿ ಎಷ್ಟು ಕ್ಲೀನ್ ಆಗಿದೆ ಅಂದರೆ ನಮ್ಮ ಯೋಗ ಜೀವನ. ಅದಕ್ಕೆ ನಾ ಯೋಗವನ್ನು ಜೀವನ ಅಂತ ಹೇಳೋ ರೀತಿ ಅದಕ್ಕೋಸ್ಕರ ಅದನ್ನೇ ಪ್ರಿವೆಂಟಿವ್ ಅಂತ ಹೇಳೋದು.
ಕರೆಕ್ಟ್.
ಅದನ್ನೇ ನಾವು ಹೇಗಿರಬೇಕು. ಈಗ ನೆಕ್ಸ್ಟ್ ಬನ್ನಿ, ಯೋಗದಲ್ಲಿ ನಾಲ್ಕು ಥರ ಇದೆ: ಜ್ಞಾನಯೋಗ, ಕರ್ಮಯೋಗ, ಭಕ್ತಿಯೋಗ, ರಾಜಯೋಗ. ಈಗ ನಾನು ಬಹಳ ಬುದ್ಧಿವಂತ ಅಂತ ನಾನು ಅಂದುಕೊಂಡಿದ್ದಿದ್ದೇ ಆದರೆ ಆಗ ನಾನು ಕ್ವಶನ್ ಮಾಡ್ಕೋಬೇಕು, ನಾನು ನಾನು ಇಲ್ಲಿಗೆ ಯಾತಕ್ಕೆ ಬಂದೆ, ಮನುಷ್ಯಾಗಿ ಯಾಕೆ ಹುಟ್ಟಿದೆ, ಇಂಥವ್ರಿಗೆ ಎಕ್ಸ್ ಅಂಡ್ ವೈಗೆನೆ ನಾನು ಮಗ ಹಾಕಿ ಯಾಕೆ ಹುಟ್ಟಿದೆ, ಹಿಂದೂ ಧರ್ಮದಲ್ಲೇ ಯಾಕೆ ಹುಟ್ಟಿದೆ, ಭಾರತದಲ್ಲೇ ಯಾಕೆ ಹುಟ್ಟಿದೆ, ಇದೆಲ್ಲದಕ್ಕೂ ಉತ್ತರನ ನಾನು ಕಂಡುಕೋಬೇಕು ಅನ್ನೋದಕ್ಕೇನೆ ಆ ಭಗವಂತ ನನ್ನನ್ನು ಮನುಷ್ಯನಾಗಿ ಹುಟ್ಟಿಸಿದಾನೆ.
ಹೌದಪ್ಪ, ಹೌದು,
ಇದಷ್ಟು ಕೂಡ ನಿಮಗೆ ಜ್ಞಾನಯೋಗದಲ್ಲಿ ಬರ್ತದೆ. ಪರ್ಪಸ್ ಆಫ್ ಲೈಫ್ ಇದು ತಗೊಂಡು ಹೋಗ್ತಾ ಇರಬೇಕು, ವೈ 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 ಅಂತ. ಇದು ನಮಗೆ ಜ್ಞಾನಯೋಗದಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ. ಅದಕ್ಕೇನು ಹೇಳ್ತೀವಿ, ವಿವೇಕ, ವೈರಾಗ್ಯ, ಷಟ್ ಸಂಪತ್ತಿ, ಮುಮುಕ್ಷತ್ವ ಅಂತ ಹೇಳ್ತಾರೆ. ಈ ನಾಲ್ಕು ಸ್ಟೆಪ್ಸ್ ಜ್ಞಾನಯೋಗದಲ್ಲಿ ವಿವೇಕ ಚೂಡಾಮಣಿನಲ್ಲಿ ಆದಿಶಂಕರಾಚಾರ್ಯ ಹೇಳಿರುವಂಥದ್ದು. ಇದು ಮೈನ್. ನಾನು ಬಹಳ ಜಸ್ಟ್ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಬಂದರೆ ಕರ್ಮಯೋಗ. ಕರ್ಮಯೋಗ ಅಂದರೆ ಏನು? ಯಾವುದನ್ನೂ ಕೂಡ ಅಪೇಕ್ಷೆ ಮಾಡದೆ ತನ್ನ ಪಾಡಿಗೆ ತಾನು ಕೆಲಸ ಮಾಡ್ತಾ ಹೋದರೆ ಆಟೋಮೆಟಿಕ್ ಆಗಿ ನಮ್ಗೆ ಏನು ಬರಬೇಕು ಅದು ಬಂದೇ ಬರುತ್ತೆ, ಅದು ಗ್ಯಾರಂಟಿ.
ಅದು ಬರುತ್ತೆ.
ಅದು ಯಾಕೆ ಬರುತ್ತೆ ಅಂತಂದರೆ ಹೇಗೆ ಬರುತ್ತೆ? ಈಗ ನೋಡಿ, ನಾನೇ ಬ್ಯಾಂಕಲ್ಲಿದ್ದೆ, ಸಂಬಳ ಬರ್ತಾಯಿತ್ತು, ಬಿ ಕಾಮ್ ಓದಿದ್ದೆ, ಅದಕ್ಕೆ ಏನು ಬೇಕೋ ಸಂಬಳ ಬಂತು. ಸಿ ಐ ಬಿ ಅಂತ ಮಾಡಿದೆ, ಅದಕ್ಕೆ ಎರಡು ಇಂಕ್ರಿಮೆಂಟ್ ಬಂತು ಅಥವಾ ಎರಡು ಮೂರು ಬಂತು, ಹೀಗೆ ಪ್ರಮೋಷನ್ ಸಿಕ್ತು. ಹೀಗೆ ಒಂದಕ್ಕೊಂದಕ್ಕೆ ಆ್ಯಡ್ ಆಗ್ತಾ ಹೋಗ್ತದೆ. ನಾವೇನು ವರಿ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ನಾನು ಎಲ್ರಿಗೂ ಹೇಳ್ಬೇಕಾದ್ರೆ ಇದನ್ನೇನು ಕೌನ್ಸಿಲಿಂಗಲ್ಲಿ ಹೇಳ್ತಾ ಇರ್ತೇನೆ, you need not bother, just keep working. ಅಂದರೆ ಈಗ ನಾನು ಕೆಟ್ಟ ಕೆಲಸ ನಾನು ಮಾಡಿದರೆ ನನಗೆ ಇವತ್ತು ನಾನು ಮಿಸ್ ಆಗ್ಬೋದು, ಎಸ್ಕೇಪ್ ಆಗ್ಬೋದು, ಒಂದಲ್ಲ ಒಂದು ದಿವಸ ಗ್ಯಾರಂಟಿ ಅಲ್ಲ ಸಿಗಾಕೊಳ್ಳೋದು. ಅದಕ್ಕೋಸ್ಕರನೇ ಯೋಗದಲ್ಲಿ ನಾವೇನು ಹೇಳ್ತೀವಿ, be like a human being first. ಅದಕ್ಕೆ ಏನು ಹೇಳ್ತೀವಿ ನಾವು ಅದರಲ್ಲಿ? ಯಮ, ನಿಯಮ, ಯೋಗಾಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಈ ಎಂಟನ್ನ ರಾಜಯೋಗ ಅಂತ ಕೊಟ್ಟರು. ಅದಕ್ಕೆ ಪತಂಜಲಿ ಯೋಗ ಸೂತ್ರ ಅಂತಾನೆ ಕೊಡ್ತೀವಿ. ಇದರಲ್ಲೂ ಕೂಡ ನಾವು ಹೇಳೋದು ಏನು ಅಂತಂದರೆ, ನಾವು ಮಾಡೋ ಕೆಲಸ ನಾವು ಮಾಡ್ಕೊಂತ ಹೋದ್ರೆ ಅದು ಬರ್ತದೆ ಅಂತ. ಅದನ್ನು ಬಹಳ ವಿಶಿಷ್ಟವಾಗಿ ಭಗವದ್ಗೀತೆಯಲ್ಲಿ ಎರಡನೇ ಚಾಪ್ಟರ್ಲಿ ಭಗವಂತ ಕೃಷ್ಣ ಅರ್ಜುನನನ್ನು ಒಂದು ನೆಪ ಮಾಡಿಕೊಂಡು ಸಂಪೂರ್ಣ ಮಾನವ ಜನಾಂಗಕ್ಕೆ ಅದನ್ನು ಕೊಟ್ಟರು. ಅದು ಕರ್ಮಯೋಗದ. ಇನ್ನು ಮೂರನೇದು ಭಕ್ತಿ ಯೋಗ.
ಈಗ ನಾನು ಯಾವುದೇ ಒಂದು ದೇವರನ್ನ ನಾನು ಒಂದು ಮನಸ್ಸಿಗೆ ತಗೊಂಡು ಅವನ ಬಗ್ಗೆ, ಆ ದೇವ್ರ ಬಗ್ಗೆ ನಾನು ಏನೋ ಕೇಳ್ತಾ ಇದ್ರೆ ನನ್ನನ್ನೇ ನಾನು ಮರಿತೀನಿ ಅನ್ನೋದಾದರೆ I am fit for bhakti yoga ಮಾಡ್ಕೊ. ಎಗೈನ್ ಇದೆಲ್ಲ ಕೂಡ ಪ್ರಿವೆಂಟಿವಲ್ಲೂ ಬರ್ತದೆ, ನಾನು ಆಮೇಲೆ ಕ್ಯೂರೇಟಿವ್ ಬರ್ತದೆ. ಸೊ ಭಕ್ತಿ ಯೋಗದಲ್ಲಿ ಆಯಿತು. ಇನ್ನು ನೆಕ್ಸ್ಟ್ ಏನು? ರಾಜಯೋಗ. ಇಲ್ಲಿ ನಮಗೆ ಬಹಳಷ್ಟು ವಿಚಾರ ಕ್ಯೂರೇಟಿವ್ ಎಲ್ಲ ಬಂದ್ಬಿಡುತ್ತೆ. ಅಂದ್ರೆ ಏನು, ಇದು ಎಂಟಿದೆ ಆಗಲೇ ಹೇಳಿದಾಗ ನಾನು, ಯಮ, ನಿಯಮ, ಯೋಗಾಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಈ ಎಂಟರಲ್ಲಿ ಮೊದಲನೇ ಐದು ಬಹಿರಂಗ ಯೋಗ ಅಂತ ಹೇಳ್ತೀವಿ. ಅಂದ್ರೆ ಯಾವುದು? ಯಮ, ನಿಯಮ, ಯೋಗಾಸನ, ಪ್ರಾಣಾಯಾಮ, ಈ ನಾಲ್ಕು. ಪ್ರತ್ಯಾಹಾರ ಲೈಕ್ ಎ ಬ್ರಿಡ್ಜ್. ಧಾರಣ, ಧ್ಯಾನ, ಸಮಾಧಿ ಬಂದು ಅಂತರಂಗ ಯೋಗ ಅಂತ ಹೇಳ್ತೀವಿ ನಾವು. ಅಂದ್ರೆ ಏನು ವ್ಯತ್ಯಾಸ? ಬಹಿರಂಗ ಯೋಗ ಅಂದ್ರೆ ನಾನು ಮಾಡ್ತಾ ಇರೋದು ಬೇರೆಯವರಿಗೆ ಗೊತ್ತಾಗುತ್ತೆ ನಾನು ಏನು ಮಾಡ್ತಾ ಇದ್ದೀನಿ ಅಂತ. ಅಂತರಂಗ ಯೋಗ ಅಂದ್ರೆ ಅದು ನನಗೆ ಮಾತ್ರ ಗೊತ್ತು, ನಾನು ಏನು ಮಾಡ್ತಾ ಇದ್ದೀನಿ ಬೇರೆಯವ್ರಿಗೆ ಗೊತ್ತಾಗಲ್ಲ ಅಂತ. ಈಗ ಮೊದಲನೇ ತಗೊಳ್ಳಿ, ಜಸ್ಟ್ ಯಮ ಅಂದ್ರೆ ಏನು? ಯಮದಲ್ಲಿ ಮತ್ತೆ ಐದು ಬರ್ತದೆ. ಸತ್ಯ, ಅಹಿಂಸೆ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ. ಸತ್ಯ, ನಾನು ಯಾವಾಗಲೂ ಸತ್ಯನೇ ಹೇಳ್ತಾ ಇದ್ದೆ. ಸತ್ಯದಿಂದ ತೊಂದರೆ ಆಗ್ಬೋದು, ಆದ್ರೂ ಕೂಡ ಅದು ಟೆಂಪರರಿ, ಪರ್ಮನೆಂಟಾಗಿ ನಮ್ಮ ಲೈಫಲ್ಲಿ ಒಳ್ಳೇದಾಗೇ ಆಗ್ತದೆ. ಏಕೆಂದರೆ ಸತ್ಯ ಹರಿಶ್ಚಂದ್ರ ಈ ಭಾರತದಲ್ಲಿ ಮಾತ್ರ ಹುಟ್ಟಿರೋದು, ಬೇರೆ ಕಡೆ ಎಲ್ಲೂ ಹುಟ್ಟಿಲ್ಲ, ಅದು ಗೊತ್ತಾಗ್ತದೆ. ಆ ಥರದವ್ರು ಅವರೊಬ್ಬರೇ ಅಲ್ಲ, ಬೇಕಾದಷ್ಟು ಜನ ಇದ್ದಾರೆ. ನೆಕ್ಸ್ಟ್ ಅಹಿಂಸೆ. ಹಿಂಸೆಯಿಂದ ನಾನು ಜೋರಾಗಿದ್ದೀನಿ ಅನ್ನೋ ಬಹುಶಃ ಯಾವ ರಿಲಿಜನ್ನು, ರೇಸು, ದೇಶ ಸಾಧ್ಯನೇ ಇಲ್ಲ. ಬೇಕಾದಷ್ಟು ಎಕ್ಸಾಂಪಲ್ಸ್ ನಮ್ಮಲ್ಲಿ ಇದೆ ಅದು. ಸೊ ಅಹಿಂಸೆಯಿಂದಾನೇ ನಾವು ಚೆನ್ನಾಗಿರೋಕ್ಕೆ ಸಾಧ್ಯ ಅನ್ನೋದನ್ನು ಯೋಗ ಹೇಳ್ತದೆ. ಯಮದಲ್ಲಿ ಸತ್ಯ, ಅಹಿಂಸೆ. ಆಸ್ತೇಯ, ಕಳ್ಳತನ ಮಾಡದೇ ಇರೋದು ಆಸ್ತೇಯ. ಅಪರಿಗ್ರಹ, ನಾನ್ ಹೋರ್ಡಿಂಗ್, ಅಂದರೆ ಸೇರಿಸ್ಕೊಂತ ಹೋಗೋದು, ಕೋಟಿ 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 ಸೇರಿಸ್, ಅಪರಿಗ್ರಹ. ನೆಕ್ಸ್ಟ್ ಏನು? ಬ್ರಹ್ಮಚರ್ಯ. ಇದಿಷ್ಟೂ ಏನಕ್ಕೆ ಹೇಳಿದ್ದಾರೆ ಅಂದರೆ, ಒಂದು ಸಮಾಜದ ಜೊತೆ ನಾನು ಹೇಗಿರಬೇಕು ಅನ್ನೋದನ್ನ ಹೇಳೋದಕ್ಕೋಸ್ಕರ ಯಮ ಹೇಳಿದ್ದಾರೆ. ಸೊ ನಾನು ಹೇಗಿದ್ದೀನಿ ಅನ್ನೋದು ಇಲ್ಲಿ ಗೊತ್ತಾಗ್ತದೆ, ಅದಕ್ಕೆ ಬಹಿರಂಗ ಯೋಗ. ನೆಕ್ಸ್ಟ್ ಏನು? ನಿಯಮ. ಐದು ಬರ್ತದೆ ಮತ್ತೆ. ಶೌಚ, ಸಂತೋಷ, ತಪಸ್, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ. ಏನು ಹಾಗಂದ್ರೆ ಶೌಚ, ಕ್ಲೀನ್ಲಿನೆಸ್. ಕ್ಲೀನ್ಲಿನೆಸ್ ಅಂದ್ರೆ ಏನು? ಕಾಯ, ವಾಚ, ಮನಸ್ಸ. ಬರೀ ದೇಹ ಅಷ್ಟೇ ಅಲ್ಲ, ಒಳಗಡೆನೂ ಕೂಡ ಕ್ಲೀನ್ ಮಾಡ್ಕೋಬೇಕು, ಅದಕ್ಕೆ ಪ್ರಾಣಾಯಾಮ. ಮನಸ್ಸನ್ನು ಕ್ಲೀನ್ ಮಾಡ್ಕೋಬೇಕು, ಅದಕ್ಕೆ ಮೆಡಿಟೇಷನ್ನು. ಹಿಂಗೆ ಎಲ್ಲ ಲೆವೆಲಲ್ಲೂ ಕೂಡ ಕ್ಲೀನಿಂಗ್. ಬರೀ ಕ್ಲೀನಿಂಗ್ ಅಂದರೆ ನಾವೇನು ಅಂದ್ಕೊಂಡು ಬರೀ ಸ್ನಾನ ಮಾಡಿಬಿಟ್ಟು ಸೆಂಟ್ ಹಾಕೊಂಡ್ಬಿಟ್ರೆ ಆಗುತ್ತೆ. No, it is set in a different way. So ಶೌಚ, ಸಂತೋಷ. ಸಂತೋಷದಲ್ಲಿ ಕೂಡ ಇದೇ ಥರನೇ. ಅಂದರೆ ನಮ್ಗೇನೋ ಒಂದು ಸಿಕ್ತು ಅಂತ ಸಂತೋಷ ಪಟ್ಬಿಡ್ತೀವಿ ಅಲ್ಲ, ಆದರೆ ಯಾವ ಲೆವೆಲ್ಗೆ ನಮ್ಮ ಸಂತೋಷ ಇರಬೇಕು ಅಂದರೆ, ಆ ಭಗವಂತ ನನ್ನನ್ನು ಮನುಷ್ಯನಾಗಿ ಹುಟ್ಟಿಸಿದಾನಲ್ವಾ, ಬಿ ಹ್ಯಾಪಿ. ನಾನಿವತ್ತು ಬೆಳಗ್ಗೆ ಎದ್ದೆ ಅಂತ ಅಂದ್ಕೊಳ್ಳಿ, ಅಂದರೆ ಮಲಗಿದ್ದವನು ಎದ್ರೆ we should be thankful to God.
ಹೌದೌದು.
ಯಾಕೆ? ಎಷ್ಟೋ ಜನ ಸತ್ತೋಗಿದ್ದಾರೆ.
ಹೌದು, ಎದ್ದೇ ಇಲ್ಲ.
Be thankful. So ಅದರಲ್ಲೂ ಸಂತೋಷ ಕಾಣಬೇಕು. ಅಂದರೆ ಪ್ರತಿಯೊಂದು ಕ್ಷಣ ಕ್ಷಣ, ಈಗ ನನಗೆ ನಿಮ್ಮ ಪರಿಚಯ ಆಯಿತು, I should be happy.
ಇದನ್ನ ನಾವು ರೆಕಗ್ನೈಸ್ ಮಾಡಲ್ಲ. We take it for granted. ಓ ಒಂದ್ಯಾರ ಏನೋ ನೋ. ಸೊ ಸಂತೋಷ ಪ್ರತಿಯೊಂದು ಕ್ಷಣ ಕ್ಷಣದಲ್ಲಿ ಆ ಭಗವಂತ ನಮಗೆ ಕೊಡ್ತಾ ಇದ್ದಾನೆ. ಇದನ್ನ ಐಡೆಂಟಿಫೈ ಮಾಡುವಂತ ಹೇಳೋದು ಯೋಗ. ನೋಡಿ ಎಷ್ಟು ಚೆನ್ನಾಗಿದೆ. ಶೌಚ, ಸಂತೋಷ, ತಪಸ್. ತಪಸ್ ಅಂದ್ರೆ ಏನು? ಯಮದಲ್ಲಿ ಅಂದ್ರೆ ಸತ್ಯ, ಅಹಿಂಸೆ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ ಏನಿದೆ, ಈ ಐದರಲ್ಲಿ ಒಂದನ್ನ ತೆಗೆದುಕೊಂಡು ನಾವು ಇಲ್ಲಪ್ಪ ನಾನು ಹೀಗಿರ್ತೀನಿ ಅಂತ ಹೋದ್ರೆ you will reach the final goal of life. ಯಾಕೆಂದ್ರೆ ಇದು ಎಲ್ಲವನ್ನು ಕೂಡ ಹೇಗೆ ಸೆಟ್ ಮಾಡಿದ್ದಾರೆ ಯೋಗದಲ್ಲಿ ಅಂದ್ರೆ, you will find out your purpose of life. So ಅದಕ್ಕೆ ಇದೆಲ್ಲ ಪೂರಕವಾಗಿರ್ತದೆ. ಅಂದ್ರೆ ಸತ್ಯ ಅದಾಯ್ತು. ನೆಕ್ಸ್ಟ್ ಶೌಚ, ಸಂತೋಷ, ತಪಸ್, ಸ್ವಾಧ್ಯಾಯ ನೆಕ್ಸ್ಟ್ ನಾಲ್ಕನೇದು. ಸ್ವಾಧ್ಯಾಯ ಅಂದ್ರೇನು? ನಾವು ಸಾಮಾನ್ಯವಾಗಿ ನಮ್ಮ ಕಣ್ಣು ಹೊರಗಡೆ ಇರೋದ್ರಿಂದ, ಕಿವಿ ಹೊರಗಡೆ ಕೇಳೋದ್ರಿಂದ ಬೇರೆಯವರನ್ನ ನೋಡಿ ನಾವು ಅವ್ರ ಮೇಲೆ ಕಾಮೆಂಟ್ಸ್ ಮಾಡ್ತಾ ಇರ್ತೀವಿ ವಿನಃ ನನ್ನ ಬಗ್ಗೆ ನಾನು ನೋಡೋದೇ ಇಲ್ಲ.
ನಮ್ಮನ್ನು ನಾವು ನೋಡ್ಕೊಳ್ಳೋ ಕೆಲಸನೇ ಮಾಡೋದಿಲ್ಲ.
ಒಂದು. ಎರಡನೇದು, ನೋಡ್ಕೊಂಡ್ರು ಕೂಡ ಇಲ್ಲ ನಾನು ಮಾಡ್ತಿರೋದೇ ಸರಿ, ಅಲ್ಲಿಗೆ ಬಿಡ್ತೀವ ಇಲ್ಲ, ವಾದ ಮಾಡ್ತೀವಿ.
ಸರಿ, ಅಹಮ್ಮು.
ಹಾ, ಇದು ಏನಾಗುತ್ತೆ, ಅಹಂಕಾರವನ್ನ ಜಾಸ್ತಿ ಮಾಡ್ತದೆ. ಇದನ್ನ ನೋಡ್ಕೊಂತ ಇರಪ್ಪ ಅಂತ ಹೇಳುವಂತಹ ವಿದ್ಯೆ ಯೋಗ. ಸೊ ಸ್ವಾಧ್ಯಾಯ. ಲಾಸ್ಟ್ ಈಶ್ವರ ಪ್ರಣಿಧಾನ ಅಂತ ಹೇಳಿ. ಈಶ್ವರ ಪ್ರಣಿಧಾನ ಅಂದ್ರೆ ಏನು? ಭಗವಂತನಿಗೆ ನಾವು ಸರೆಂಡರ್ ಆಗಿರ್ಬೇಕು. ಯಾತಕ್ಕೆ ಇರಬೇಕು? ನಮ್ಮನ್ನ ಏನೋ ಪ್ರಾಣಿಯಾಗಿ ಹುಟ್ಟಿಸ್ಬೋದಾಗಿತ್ತು.
ಹೌದು
We are fortunate. ಆ ಭಗವಂತ ನಮ್ಮನ್ನು ಮನುಷ್ಯನಾಗಿ ಹುಟ್ಟಿಸಿದ್ದಾನೆ. ನೆಕ್ಸ್ಟ್ ಏನು? ನಮಗೆ ಸಾಮಾನ್ಯವಾಗಿ ಎಲ್ಲೆಲ್ಲಿ ನಮಗೆ ಅಹಂಕಾರ ಬರುತ್ತೆ ಅಂದರೆ, ಒಂದು ಹಣ, ಇಷ್ಟು ದುಡ್ಡಿದೆ ಅಂತ ಅಹಂಕಾರ ಬಂದ್ಬಿಡುತ್ತೆ. ಆದರೆ ನಿಧಾನಕ್ಕೆ ಯೋಚನೆ ಮಾಡಿ, ಬುದ್ಧಿ ಇದ್ದವರಿಗೆ ಅದನ್ನು ಯೋಗ ಹೇಳ್ಕೊಡುತ್ತೆ. ಏನು, ನಾನು ಎಷ್ಟೋ ಒಂದು ಆಯ್ತು ಐದು ಕೋಟಿ ಇದೆ ಅಂತ ಅಂದ್ಕೊಳ್ಳಿ. ಈ ಪ್ರಪಂಚದಲ್ಲಿ ಐದು ಕೋಟಿ ಇರೋರು ಎಷ್ಟು ಜನ ಇದ್ದಾರೆ? ಕೋಟಿಗಟ್ಟಲೆ ಇದ್ದಾರೆ.
ಹೌದೌದು.
Hundred crores, thousand crores, ten thousand crores ಇರೋರು ಬೇಕಾಯ್ತು. ಸೊ ನಿಂದು ಯಾವುದಯ್ಯ ಮೂಲೆ, ಅದನ್ನು ತಿಳ್ಕೊಳೋದಿಕ್ಕೆ ಈಶ್ವರ ಪ್ರಣಿಧಾನ.
ಹೌದು.
ಅದೇ ಥರ ನಾವೊಂದು ಯಾವುದೋ ಒಂದು ಸಣ್ಣ ಪವರು, ನಾನು ನನ್ನ ಲೈಫಲ್ಲಿ ನೋಡಿದ್ದೀನಿ. ಕ್ಲರ್ಕ್ ಆಗಿದ್ದಾಗ ಒಬ್ಬ ಮನುಷ್ಯ ನನಗೆ ಒಂದು ವರ್ಷಕ್ಕೆ ಮುಂಚೆ ಒಬ್ಬರು ಆಫೀಸರ್ ಆಗಿಬಿಟ್ಟ. ಆಫೀಸರ್ ಆಗಿದ್ದ ಕ್ಷಣನೇ ಕ್ಲರ್ಕ್ಸ್ ಯಾರಾದರೂ ಮಾತಾಡಿಸ್ತಿರ್ಲಿಲ್ಲ ಅವನು. ಆಲ್ ಆಫ್ your clerks, ಅರೆ ನಿನ್ನೆ ನೀನು ಕ್ಲರ್ಕೇ ಕಣಯ್ಯ, ಇದಿಲ್ಲ. ಅಂದರೆ ಅಹಂಕಾರ ಇದ್ರದ್ದು ಯಾವುದು ಪೊಸಿಷನ್, ಅದು ಟೆಂಪರರಿ ಅನ್ನುವಂತಹದ್ದು ಜ್ಞಾಪಕನೇ ಇರಲ್ಲ ಅಲ್ಲಿರೋದಾಗ. ಅದರಿಂದ ತಿಳ್ಕೊಳ್ಳಿ ಅಂತ ಹೇಳುವಂತಹದ್ದು ಏಕೈಕ ವಿದ್ಯೆ ಯೋಗ, ಈಶ್ವರ ಪ್ರಣಿಧಾನ. ಅದಕ್ಕೆ ನಾವು we should be surrender. ಯಾಕಂದರೆ ಅವನು ಕೊಟ್ಟಿರೋ ಭಿಕ್ಷೆ ಇವತ್ತೇನಾದ್ರು ಎಂಥದ್ದೇ ಆದರೂ ಕೂಡ, ಈಗ ನಾನಿವತ್ತು yoga ಟೀಚರ್ ಆಗಿ ನೀವು ಬಂದು ಐಡೆಂಟಿಫೈ ಮಾಡಿ ನನ್ನನ್ನು ಇಂಟರ್ವ್ಯೂ ಮಾಡ್ತಾ ಇದ್ದೀರಾ ಅಂದರೆ it's only his then, ಅವನ ಕೃಪೆ ಅಷ್ಟೇನೆ. ಇದನ್ನು ತಿಳ್ಕೊಂಡ್ರೆ ಯೋಗ ಮತ್ತೆ ನಾವು. ಸೊ ಈಶ್ವರ ಪ್ರಣಿಧಾನ ಎರಡಾಯಿತು. ನೆಕ್ಸ್ಟು ಆರೋಗ್ಯ ಇದೆ ಅಂದರೆ ಅವನ ಕರುಣೆ. ಇವತ್ತು ನಾನು ಇಷ್ಟೆಲ್ಲ ಮನೆ ಇದೆ, ಅವನ ಕರುಣೆ. ಯೋ ಎಲ್ಲದಕ್ಕೂ ಅವನೇ ಅಂತ ಬಂದಾಗ ಅದು ಈಶ್ವರ ಪ್ರಣಿಧಾನ ಆಗುತ್ತೆ. ಇದಿಷ್ಟೂ.